Welcome to Sports Kannada YouTube channel friends. ಇವತ್ತೊಂದು ವಿಡಿಯೋದಲ್ಲಿ ಆರ್ ಸಿ ಬಿ ಟೀಮ್ ಬಗ್ಗೆ ಮಾತಾಡೋಣ. ರೀಸೆಂಟಾಗಿ ಸೋಷಿಯಲ್ ಮೀಡಿಯಾದಲ್ಲಿ ನಾವೆಲ್ಲ ನೋಡ್ತಾನೆ ಇದ್ದೀವಿ, ನಮ್ಮ ಆರ್ ಸಿ ಬಿ ಫ್ಯಾನ್ಸ್ಗಳು ಆರ್ ಸಿ ಬಿ ಟೀಮ್ ಮೇಲೆ ರೊಚ್ಚಿಗೆದ್ದಿದ್ದಾರೆ ಅಂತ ಹೇಳ್ಬೋದು. ಹೌದು, ನಮ್ಮ ಕನ್ನಡಿಗರು ಆರ್ ಸಿ ಬಿ ಟೀಮಲ್ಲಿ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ. ನಮ್ಮ ಕನ್ನಡಿಗರೇನೆ ಆರ್ ಸಿ ಬಿ ಟೀಮ್ ಮೇಲೆ ಕಂಪ್ಲೇಂಟ್ ಮಾಡುವಂಥದ್ದು ಏನಾಯಿತು, ಏನು ನಡೀತು ಅನ್ನೋದನ್ನ ಈ ವಿಡಿಯೋದಲ್ಲಿ ಪೂರ್ತಿ ತಿಳಿಸ್ಕೊಡ್ತೀನಿ. ವಿಡಿಯೋ ಮಿಸ್ ಮಾಡದೆ ಪೂರ್ತಿ ನೋಡಿ. ಅದಕ್ಕಿಂತ ಮುಂಚೆ ನನ್ನ ಕಡೆಯಿಂದ ಒಂದೇ ಒಂದು ರಿಕ್ವೆಸ್ಟು, ವಿಡಿಯೋ ನೋಡ್ತಿರೋ ಎಲ್ಲರೂ ಕೂಡ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ, ಆಲನ್ನು ಸೆಲೆಕ್ಟ್ ಮಾಡಿ. ಮತ್ತೆ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಗೂ ಕೂಡ ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಇಲ್ಲಿ ಮೊದಲನೇದಾಗಿ ವಿಷಯ ಏನಪ್ಪ ಅಂತ ಹೇಳಿದ್ರೆ, ರೀಸೆಂಟಾಗಿ ನಮಗೆಲ್ಲ ಗೊತ್ತಿರೋ ಹಾಗೇನೆ ನಮ್ಮ ಆರ್ ಸಿ ಬಿ ಟೀಮ್ ಅವರು ನವೆಂಬರ್ ಒಂದನೇ ತಾರೀಕು ನಮ್ಮ ಆರ್ ಸಿ ಬಿ ಇನ್ ಕನ್ನಡ ಅಂತ ಒಂದು ಚಾನಲ್ ಓಪನ್ ಮಾಡ್ತಾರೆ ಇನ್ಸ್ಟಾಗ್ರಾಮಲ್ಲಿ. ನೀವು ಇಲ್ಲಿ ನೋಡ್ತಿರ್ಬೋದು. ನವೆಂಬರ್ ಒಂದನೇ ತಾರೀಕು ನಮ್ಮ ಕನ್ನಡ ರಾಜ್ಯೋತ್ಸವ ದಿನನೇ ಒಂದು ಪೇಜ್ ಓಪನ್ ಆಗುತ್ತೆ, ಆರ್ ಸಿ ಬಿ ಇನ್ ಕನ್ನಡ ಅನ್ನೋ ಒಂದು ಪೇಜ್. ಅಫಿಷಿಯಲ್ ಆಗಿ ಆರ್ ಸಿ ಬಿ ಅವರೇ ಈ ಪೇಜ್ ಓಪನ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಇದನ್ನೆಲ್ಲ ನೋಡಿದಾಗ ನಮ್ಮ ಕನ್ನಡಿಗರ ಕಣ್ಣಿಗಂತೂ ಒಂಥರ ಹಬ್ಬ ಅಂತಾನೆ ಹೇಳ್ಬೋದು. ಯಾಕಪ್ಪ ಅಂದ್ರೆ ನಮ್ಮ ಆರ್ ಸಿ ಬಿ ಟೀಮ್ ಕಡೆಯಿಂದ ಯಾವುದೊಂದು ಬಿಡೋ ಪೋಸ್ಟ್ ಆಗಿರ್ಬೋದು, ವಿಡಿಯೋ ಆಗಿರ್ಬೋದು, ಎಲ್ಲ ಒಂದು ಕೂಡ ನಮ್ಮ ಕನ್ನಡದಲ್ಲೇ ನೋಡಿ ಎಂಜಾಯ್ ಮಾಡ್ಬೋದು ಅನ್ನೋ ಒಂದು ಕಾರಣಕ್ಕೆ ಸಿಕ್ಕಾಪಟ್ಟೆ ಖುಷಿ ಅಂತೂ ಆಯಿತು ನನಗೂ ಕೂಡ. ಪೇಜ್ ಓಪನ್ ಆಗಿ ಕೆಲವೇ ದಿನಗಳಲ್ಲೇ ಒನ್ ಸಿಕ್ಸ್ಟಿ ಸಿಕ್ಸ್ಗೆ ಫಾಲೋವರ್ಸ್ ಆಗಿದ್ದಾರೆ. ಇದೊಂಥರ ಖುಷಿ ವಿಷಯ ಆಗಿತ್ತು ಅಂತ ಹೇಳ್ಬೋದು ನಮ್ಮ ಕನ್ನಡಿಗರ ಪಾಲಿಗೆ. ಆದರೆ ನಮ್ಮ ಕನ್ನಡಿಗರಿಗೆ ಗೊತ್ತಿರಲಿಲ್ಲ ನಮ್ಮ ಆರ್ ಸಿ ಬಿ ಟೀಮ್ ಕಡೆಯಿಂದ ಈ ಥರ ಒಂದು ಮಕ್ಕಳ ಅಪ್ಡೇಟ್ ಬರುತ್ತೆ ಅಂದ್ಬಿಟ್ಟು. ಅದೇನಪ್ಪ ಅಂದರೆ ನೀವು ಇಲ್ಲಿ ನೋಡ್ತಿರ್ಬೋದು, ಆರ್ ಸಿ ಬಿ ಇನ್ ಕನ್ನಡ ಅನ್ನೋ ಒಂದು ಪೇಜ್ ಓಪನ್ ಆಗ್ತಿದ್ದಂಗೆನೆ ಎಲ್ಲ ಲ್ಯಾಂಗ್ವೇಜಲ್ಲೂ ಕೂಡ ಓಪನ್ ಮಾಡ್ತಾರೆ ಪೇಜ್ಗಳನ್ನ. ನೀವು ಇಲ್ಲಿ ನೋಡ್ತಿರ್ಬೋದು, ಆರ್ ಸಿ ಬಿ ಇನ್ ತಮಿಳ್ ಆಗಿರ್ಬೋದು, ಆರ್ ಸಿ ಬಿ ಇನ್ ಮಲಯಾಳಂ ಆಗಿರ್ಬೋದು, ಆರ್ ಸಿ ಬಿ ಇನ್ ತುಳು ಆಗಿರ್ಬೋದು, ಆರ್ ಸಿ ಬಿ ಇನ್ ತೆಲುಗು ಆಗಿರ್ಬೋದು, ಆರ್ ಸಿ ಬಿ ಇನ್ ಹಿಂದಿ ಆಗಿರ್ಬೋದು. ಇದನ್ನೆಲ್ಲ ನೋಡಿದ ಮೇಲೆ ನಮ್ಮ ಕನ್ನಡಿಗರು ನಮ್ಮ ಆರ್ ಸಿ ಬಿ ಮೇಲೆ ಒಂಥರ ಬೆಂಕಿ ಆಗ್ಬಿಟ್ಟಿದ್ದಾರೆ ಅಂತ ಹೇಳ್ಬೋದು. ಬೆಂಗಳೂರು ತಂಡ ಅಂತ ಇದ್ದಾಗ ಆರ್ ಸಿ ಬಿ ಅವರೇನೆ ಆರ್ ಸಿ ಬಿ ಇನ್ ಕನ್ನಡ ಅನ್ನೋ ಒಂದು ಪೇಜ್ ಓಪನ್ ಮಾಡಿ ನಮ್ಮ ಕನ್ನಡಿಗರಿಗೋಸ್ಕರನೇ ಈ ಒಂದು ಪೇಜ್ನ ಬಿಟ್ಟಿದ್ದಾರೆ ಅಂತ ಹೇಳ್ಬೋದು. ಇದೊಂಥರ ಖುಷಿ ವಿಚಾರನೇ. ಆದರೆ ಇಲ್ಲಿ ಬೇರೆ ಲ್ಯಾಂಗ್ವೇಜ್ಗಳ ಪೇಜ್ ಯಾಕೆ ಬಂತು ಅನ್ನೋದೊಂದು ಪ್ರಶ್ನೆ ಆಗಿದೆ. ಈಗ I P L ಅಲ್ಲಿ ಟೆನ್ ಟೀಮ್ಸ್ ಇದೆ. ಆ ಟೆನ್ ಟೀಮ್ಸ್ ಅಲ್ಲಿ ಯಾವೊಂದು ತಂಡ ಕೂಡ ಈ ಒಂದು ಥರ ಪೇಜ್ ಓಪನ್ ಮಾಡಿಲ್ಲ. C S K in Kannada, M I in Kannada, S R H in Kannada, Lucknow in Kannada, Delhi in Kannada ಅಂತ ಯಾವೊಂದು ತಂಡ ಕೂಡ ಮಾಡ್ಕೊಂಡಿಲ್ಲ ಒಂದು ಪೇಜ್ಗಳನ್ನ. ಇವ್ರಿಗೆ ಮಾತ್ರ ಯಾಕೆ ಈ ಒಂಥರ ಶೋಕಿ ಬಂತು ಅಂತ ಗೊತ್ತಾಗ್ತಿಲ್ಲ ಆರ್ ಸಿ ಬಿ ಅವರಿಗೆ. ಔಟ್ ಆಫ್ the state ಕೂಡ ನಮ್ಮ ಕನ್ನಡಿಗರು ತುಂಬ ಜನ ಇದ್ದಾರೆ ಬೇರೆ ಕಡೆ ಎಲ್ಲ. ಹಾಗಾದ್ರೆ ಬೇರೆ ಟೀಮ್ ಅವರು ಕೂಡ ಓಪನ್ ಮಾಡಬೇಕಾಗಿತ್ತಲ್ಲ ಕನ್ನಡ ಪೇಜ್ಗಳನ್ನ, ಯಾಕೆ ಓಪನ್ ಮಾಡಿಲ್ಲ? ಅದೇ ಇದರಲ್ಲೇ ಗೊತ್ತಾಗ್ತಿದೆ ನಮ್ಮ R C B page handling management ಅವರು ಎಷ್ಟು ಕೀಳ್ಮಟ್ಟಕ್ಕೆ ಇಳಿದಿದ್ದಾರೆ ಅಂತ. ಈ ಒಂದು ವಿಷಯಕ್ಕೆ ನಮ್ಮ ಕನ್ನಡಿಗರು ಆರ್ ಸಿ ಬಿಯ ಪೇಜ್ ಹ್ಯಾಂಡ್ಲಿಂಗ್ ಮ್ಯಾನೇಜ್ಮೆಂಟ್ ಮೇಲೆ ತುಂಬಾನೇ ರಚ್ಕೊಂತಿದ್ದಾರೆ. ಸುಮ್ಮನೆ ಇವೆಲ್ಲ ಯಾಕೆ ಬೇಕಾಗಿತ್ತು? ಬೇರೆ ಲ್ಯಾಂಗ್ವೇಜ್ಗಳ ಪೇಜಲ್ಲಿ ಓಪನ್ ಮಾಡಿಕೊಂಡು ಕನ್ನಡಿಗರಿಗೆ ಒಂಥರ ಅವಮಾನ ಮಾಡೋ ಥರ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಅಂತ ಬಂದಾಗ ಅಲ್ಲಿ ಮೇಯ್ನಾಗಿ ಬರೋದು ಬೆಂಗಳೂರು. ಬೆಂಗಳೂರು ಅಂದ್ರೆ ಏನು? ಕನ್ನಡ, ನಮ್ಮ ಕನ್ನಡ ಭಾಷೆ. ಕನ್ನಡದಲ್ಲಿ ಪೇಜ್ ಓಪನ್ ಮಾಡೋದು ಓಕೆ, ಆದರೆ ಬೇರೆ ಲ್ಯಾಂಗ್ವೇಜ್ ಪೇಜಲ್ಲಿ ಯಾಕೆ ಓಪನ್ ಮಾಡಬೇಕು? ಬೇರೆ ತಂಡದವರು ಕೂಡ ನಾವು ಎಲ್ಲ ಒಂದು ಪೇಜನ್ನು ಕ್ರಿಯೇಟ್ ಮಾಡಿಕೊಂಡು ಬಿಟ್ಟಿದ್ದರೆ ಒಪ್ಕೊಬೋದಾಗಿತ್ತು, ಹೌದಪ್ಪ ಬೇರೆ ತಂಡದವರು ಕೂಡ ಬಿಟ್ಟಿದ್ದಾರೆ, ಇದನ್ನು ನಾವು ಕೇಳಬಾರ್ದು ಅಂತ ಹೇಳ್ಬೋದಾಗಿತ್ತು. ಬೇರೆ ಯಾವ ಟೀಮು ಯಾವುದನ್ನು ಬಿಟ್ಟಿಲ್ಲ, ಇವ್ರು ಮಾತ್ರ ಸಪ್ರೇಟಾಗಿ ಒಂದು ಶೋಕಿ ಮಾಡಿದ್ರೆ ಯಾರು ತಾನೇ ಸುಮ್ಮನೆ ಹೇಳಿ? ನಮ್ಮ ಕನ್ನಡಿಗರು ಬೇಜಾರಾಗೇ ಆಗುತ್ತೆ. ಅವ್ರಿಗೆಲ್ಲ ಏನು ಹೇಳಬೇಕು ನನಗಂತೂ ಗೊತ್ತಾಗ್ತಿಲ್ಲ. ಈ ಥರ ಒಂದು ಫ್ಯಾನ್ ಬೇಸ್ ಇಟ್ಕೊಂಡು ಈ ಥರ ಒಂದು ಥರ್ಡ್ ಕ್ಲಾಸ್ ಕೆಲಸ ಮಾಡಿಕೊಂಡು ಎಲ್ಲೋ ಒಂಥರ ಇವರೇ ಒಂಥರ ಫ್ಯಾನ್ ಬೇಸ್ನೆಲ್ಲ ಕಡಿಮೆ ಮಾಡ್ಕೋತಿದ್ದಾರೆ ಅಂತ ಹೇಳ್ಬೋದು. ಈ ಥರ ಒಂದು ಚಿಲ್ಲರೆ ಕೆಲಸ ಮಾಡ್ಕೊಂಡು ಮತ್ತೆ ಪಾಪ ಇವ್ರು ಮಾಡೋ ಈ ಕೆಲಸಕ್ಕೆ ನಮ್ಮ R C B team players ಮೇಲೆ ಇದು ಹೊಡ್ತಾ ಬೀಳುತ್ತೆ. ಇಂಥವ್ರಿಗೆಲ್ಲ ಏನು ಹೇಳಬೇಕು ನನಗಂತೂ ಗೊತ್ತಾಗ್ತಿಲ್ಲ. ಕಮೆಂಟ್ ಬಾಕ್ಸ್ ಮುಖಾಂತರ ನೀವೇ ತಿಳಿಸಿ ಅಷ್ಟೇ. ಮತ್ತೆ ಇವ್ರ ಬಗ್ಗೆ ಮಾತಾಡೋಕ್ಕೆ ನಂಗೆ ಒಂಚೂರು ಇಷ್ಟ ಇಲ್ಲ. ಇಷ್ಟು ಹೇಳ್ತಾ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.